ಹರೇ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಿ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಸಪ್ತಾಂಗರೂಪಾಯ ಸರ್ವಾಧಿಷ್ಠಾನದೇನಧೆ ಪ್ರಣತಕ್ಲೇಶನಾಶಾಯ ಪಾರ್ಥಸಾರಥೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನವೇ. ಅಜ್ಞಾನತಿಮಿರ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ. ಏನು ಬೇಡುವುದಿಲ್ಲ ನಿನ್ನ ಕುಯೋನಿಗಳು ಬರಲಂಜೆ, ಲಕ್ಷ್ಮೀ ಪ್ರಾಣಪತಿ ತತ್ವೇಶ್ವರಂದೊಡಗೂಡಿ ತಾನೇ ಮಾಡುವನೆಂಬ ಈ ಸುಜ್ಞಾನಕರಣ ಸಮಗೆ ಮಹಾನುಭಾವ ಮಹೋರ್ ಮಹೋರ್ ಪ್ರಾರ್ಥಿಸುವೆಂತೆಂದು ಗಣಪತಿಯ ಸ್ತೋತ್ರ ಚಿಂತನೆಯಿಂದ ಇವತ್ತಿನ ಮಂಗಲ ಮಹಿಮಳಾದಂಥ ಮಹಾಲಕ್ಷ್ಮಿಯ ಸ್ತೋತ್ರವನ್ನು ಯಥಾಮತಿ ಯಥಾಶಕ್ತಿ ತಮ್ಮ ಮುಂದೆ ಪ್ರಚುರಪಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸಕಲ ಸದ್ಭಕ್ತರಲ್ಲಿ ವಿಜ್ಞಾಪನೆ. ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನೂ ಮಾಡ್ಕೋಬೇಕು ಮತ್ತು ಲೈಕು ಕಾಮೆಂಟ್ ಮಾಡಿ ಸ್ಫೂರ್ತಿಯನ್ನು ಕೊಡಬೇಕಂತ ಅಪೇಕ್ಷೆ. ಹರಿಕಥಾಮೃತಸಾರ ಗುರುಗಳ ಕನ್ನಡದಿಂದ ಅಪನಿತ ಪೇಳುವೆ ಪರಮ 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 ಭಗವದ್ಭಕ್ತರಿದನಾದರದೆ ಕೇಳುವುದು. ನಿನ್ನ ಮಹದಾವೇಶ ಭಾಗ್ಯಕ್ಕೆ ಎನ್ನ ಅರ್ಹನ ಮಾಡು ಲಕ್ಷ್ಮಿಯೇ, ಘನ್ನತರ ಸೌಭಾಗ್ಯದಿ ಸಂಪನ್ನ ಸನ್ನ ರಂಜ ನಿನ್ನೆಯ ಪಾದ ಕಮಲವ ಮನ್ನದರ ಸಂಸ್ಕೃತಿ ಬೇಡವೇ, ನಿನ್ನ ಪರತರ ಕರ್ಣ ಕವಚವ ತೊಡಿಸಿ ಪೊರಿಯಮ್ಮ. ನಿನ್ನ ಮಹದಾವೇಶ ಭಾಗ್ಯಕ್ಕೆ ಎನ್ನ ಅರ್ಹನ ಮಾಡು ಅಂದ್ರೆ ಲಕ್ಷ್ಮೀದೇವಿ ಆವೇಶ ಆಗ್ತದೆ. ಎಲ್ಲಿ ಆವೇಶ ಆಗ್ತದೆ ಅಂದರೆ ಯಾರು ಪರಮಾತ್ಮನ ಪಡಿಬೇಕು ಅಂತ ನನ್ನ ಚಿಂತನೆಯನ್ನು ಮಾಡ್ಕೊಂಡು ಹೋಗ್ತಾರೆ ಅವರೆಲ್ಲ ಆವೇಶ ಆಗ್ತಾರೆ. ಈ ಕೃಷ್ಣನ ಷಣ್ಮಹಿಷಿಯರಿದ್ದರಲ್ಲ, ಅಷ್ಟ ಮಹಿಷಿಯರೊಳಗೆ ರುಕ್ಮಿಣಿ ಒಂದು, ಜಾಂಬವತಿಯಲ್ಲಿ ಅಂಶ, ಉಳುಕಿ 6 ಮಂದಿಯೊಳಗೆ ಆವೇಶ. ಇದು ವಿಶೇಷವಾಗಿರ್ತಕ್ಕಂಥದ್ದು. ಅದರಂಗೆ ಈ 16,100 ಮಂದಿ ಏನು ಕೃಷ್ಣನ ಅಂಗಸಂಗವನ್ನು ಬಯಸಿದ್ರು ಅವರೆಲ್ಲರೊಳಗೂ ಏನಪ್ಪ ಅಂದರೆ ಯಾವ ಕೃಷ್ಣನ ಅಂಗಸಂಗಕ್ಕೆ ಹೋಗ್ತಾರೋ, ರಾಸಲೀಲೆಯನ್ನು ಗೋಪಿಕಾಸ್ತ್ರೀಯರು ಹೆಂಗೆ ಮಾಡ್ತಾರೋ ಅವರೆಲ್ಲರೊಳಗೂ ಲಕ್ಷ್ಮೀದೇವಿ ಆವೇಶದ.
ಆಕೆ ಆವೇಶ ಇದ್ದರೆ ಮಾತ್ರ ಕೃಷ್ಣ ಅವರ ಸ್ಪರ್ಶ ಮಾಡ್ತಾನೆ ಹೊರತು ಇಲ್ಲದ್ರೆ ಮಾಡೋದಿಲ್ಲ. ಇದು ನಾವು ನೆನಪಿಟ್ಟು, ಎಲ್ಲಿ ಹನುಮ ಇದ್ದನೋ ಅಲ್ಲಿ ರಾಮ, ಹಂಗೆ ಎಲ್ಲಿ ಲಕ್ಷ್ಮಿ ಇರ್ತಾಳೋ ಅಲ್ಲಿ ಶ್ರೀಹರಿ ಇರ್ತಾನೆ. ಅದಕ್ಕೆ ಈ ಸ್ಥೂಲ ಶರೀರನೇ ಮಹಾಲಕ್ಷ್ಮಿ ಅಂದಾಗ ಅಲ್ಲಿ ಬಿಂಬ ಬಂದು ಕೂತಿದ್ದಾನೆ. ಪ್ರಕೃತಿ ಮಾತೆಯಾಗಿ ಇಡೀ ಬ್ರಹ್ಮಾಂಡದೊಳಗೆ ತಾನಿದ್ದಾಗ ಪುರುಷನಾಮಕನಾಗಿ ಇಡೀ ಬ್ರಹ್ಮಾಂಡದಲ್ಲಿದ್ದಾನೆ. ಅದರಂತೆ ಈ ಪಿಂಡಾಂಡದಲ್ಲೂ ಪ್ರಕೃತಿ ಮಾತೆಯಾಗಿದ್ದು ಅದು ತಾನು ಬಿಂಬನಾಗಿ ಈ ಸ್ಥೂಲ ಶರೀರದೊಳಗಿದ್ದಾನೆ. ಅದಕ್ಕೆ ನಿನ್ನ ಮಹದಾವೇಶ ಭಾಗ್ಯ ಅದು ಕಾಮನ್ ಟು ಆಲ್, ಎಲ್ಲರಿಗೂ ಗೊತ್ತು. ಏನಪ್ಪ, ಈ ದೇಹ ಜೀವ ಪರಮಾತ್ಮ ಇದ್ದಾನ, ದೇಹದ ಜೀವದ ವಾಯುದೇವರಿದ್ದಾರೆ, ಹರಿ ಇದ್ದಾನ ಅಂತ. ಆದರೆ ಈ ದೇಹನ ಏನಪ್ಪ ಲಕ್ಷ್ಮಿಯ ಸ್ವರೂಪ ಅಂತ ಎಲ್ಲಿ ತೊಗೊಂಡೀವಿ ನಾವು? ಪರಮಾತ್ಮ ಪ್ರತಿಬಿಂಬ ಅಂತಲೇ ಗೊತ್ತಿಲ್ಲ. ಮನುಷ್ಯ ಜನ್ಮ ಬೇರೆ, ನಾಯಿ ನರಿ ಕೋತಿ ಈ ಎಲ್ಲ ಜನ್ಮಗಳು ಬೇರೆ. ಇವೆಲ್ಲ ಪಂಚಭೌತಿಕವಾಗಿರ್ತಕ್ಕಂಥ ಶರೀರಗಳಂತೀವಿ. ಆ ಪಂಚಭೌತಿಕದೊಳಗೆ ಮಹರ್ದ್ರದೇವ್ರ 5 ರೂಪ, ವಾಯುದೇವ್ರ 5 ರೂಪ, ಆಮೇಲೆ ನಾರಾಯಣ ವಾಸುದೇವ ಪ್ರದ್ಯುಮ್ನ ಅನಿರುದ್ಧ ಸಂಕರ್ಷಣ ವಾಸುದೇವ ಈ ರೂಪ 5 ರೂಪ. ಜಯ ಶಾಂತಿ ಜಯ ಲಕ್ಷ್ಮೀ ಮಾಯಾ ಈ 5 ರೂಪ ಕೃತಿ. ಈ 5 ರೂಪದೊಳಗೆ ಈ ಸ್ಥೂಲ ಶರೀರ ಕೂತ್ಕೊಂಡಿದ್ದಾಳೆ. ಕೃತಿ ರೂಪದಿಂದ ಮನಸ್ಸಿನಲ್ಲಿದ್ದು ಬುದ್ಧಿಯಲ್ಲಿದ್ದು, ಶಾಂತಿ ರೂಪದಿಂದ ಜಟಲ್ಲಿದ್ದು, ಮಾಯಾರೂಪದಿಂದ ಅಜ್ಞಾನದಲ್ಲಿ ಕೂತ್ಕೊಂಡು, ಲಕ್ಷ್ಮೀ ರೂಪದಿಂದ ಸಂಪತ್ತಿನಲ್ಲಿ ಕೂತ್ಕೊಂಡು, ಸಿರಿ ಸಂಪತ್ತು ಅಂತ ಹೇಳ್ತೀವಿ ನಾವು. ಹಿಂಗೆ 5 ರೂಪದಿಂದ ಈ ದೇಹದೊಳಗೆ ಪಂಚಭೌತಿಕ ಶರೀರದೊಳಗೆ ಮಹಾಲಕ್ಷ್ಮಿ ಅದು ಪ್ರಕೃತಿ ಮಾತೆ ಅಂತ ತಿಳ್ಕೊಂಡು ಇಲ್ಲಿದ್ದಾಳೆ. ಈ ರೀತಿ ನಾವು ಲಕ್ಷ್ಮೀ ದೇವಿಯನ್ನು ಉಪಾಸನೆ ಮಾಡಿಕೊಂಡಾಗ ಅವಾಗ ಆವೇಶ ಆಗ್ತದೆ ಅವ್ರಿಗೆ. ಯಾರಿಗೆ? ಆ ದೇಹದೊಳಗೆ ಲಕ್ಷ್ಮಿ ಬಂದು ಸನ್ನಿಧಾನ ಆಗ್ತದೆ. ಯಾರಿಗಾರ ಊಟಕ್ಕೆ ಹೇಳ್ತೀವಿ ಮನೆ ಬರ್ರಿ ಅಂತಂದಾಗ ಅವಾಗ ಮನೆಯೆಲ್ಲ ಮತ್ತೆ ಸ್ವಚ್ಛ ಮಾಡ್ತೀವಿ ಎಲ್ಲ, ಏ ಅದು ತೆಗಿ ಇದು ತೆಗಿ ಅದು ತೆಗಿ ಇದು ತೆಗಿ ಅಂತೇಳಿ ಎಲ್ಲ ಮನೆಯೆಲ್ಲ ಸ್ವಚ್ಛ ಮಾಡಿಬಿಟ್ಟು ಅವ್ರು ಬಂದವ್ರಿಗೆ ಏನಪ್ಪ ಗೌರವ ಕರೆದು ಹೊರಗೆ ನೀರು ಕೊಟ್ಟು ಕಾಲು ಗೀಲು ತೊಳ್ಕೊಂಡು ಒರೆಸಿ ದೊಡ್ಡ ಆಚಾರ ಬಂದಾರ ಅಂತ ಹೇಳಿಬಿಟ್ಟು ಇಲ್ಲೊಂದು ಆಸನ ಹಾಕಿ ಅವ್ರು ಕೂಡಿಸಿ ಅವ್ರಿಗೆ ಸ್ವಲ್ಪ ಬೆಲ್ಲ ನೀರು ಕೊಟ್ಟು ಆ ಆಯಾಸ ಪರಿಹಾರ ಮಾಡಿಕೊಳ್ರಿ ಅಂತ ಹೇಳ್ತೀವಲ್ಲ, ಇದು ವಿಶೇಷ ಅತಿಥಿಗಳು ಬಂದಾಗ. ಅದರಂತೆ ಈ ದೇಹ ವಿಶೇಷವಾಗಿ ಜ್ಞಾನ ಸಂಪಾದನೆ ಮಾಡಿಕೊಂಡಾಗ ಮಾತ್ರ ಅದು ವಿಶೇಷ ಆಗ್ತದೆ. ಅಲ್ಲಿ ಆವಾಗ ಮಹಾಲಕ್ಷ್ಮಿ ಆವೇಶ ಆಗ್ತದೆ.
ಹೆಂಗೆ ಜ್ಞಾನ ಅಭಿವೃದ್ಧಿ ಆಗ್ತದೋ ಮಹಾಲಕ್ಷ್ಮಿ ಅಲ್ಲೇ ಕೂತ್ಕೊಂಡ್ಬಿಡ್ತಾಳೆ. ಕುಳಿತು ಪಾಡಲು ನಿಲುವ ಅಂತ. ಯಾರು ಕುಳಿತು ಪಾಡಬೇಕಂದ್ರೆ ನನ್ನ ಮನಸ್ಸಿನೊಳಗೆ ಮಹಾಲಕ್ಷ್ಮಿ ಪರಮಾತ್ಮ ಸ್ತೋತ್ರವನ್ನು ಕುಳಿತು ಪಾಡಬೇಕು. ಇದು ಕುಳಿತು ಪಾಡಲು ನಿಲುವ, ನಿಂತರೆ ನಲಿವ, ನಲಿದರೆ ಒಲಿವ. ಏನು ಅದ್ಭುತ ಮಾತು ದಾಸರ ಮಾತು. ಎರಡು ಎರಡು ಕಣ್ಣು ಸಾಲಲ್ಲ, ಎರಡು ಕಿವಿ ಸಾಲಲ್ಲ. ಮಾತುಗಳನ್ನ ಹೆಂಗೆ ನೋಡಬೇಕು ಅಂದರೆ ಆ ಶಬ್ದ ಬಂದಾಗ ಅಲ್ಲಿ ಮಹಾಲಕ್ಷ್ಮಿ ಕೂತಿದ್ದಾಳೆ. ಅದ್ಭುತವಾದಪ್ಪ ಅಂತಂದ್ರೆ ಪೀತಾಂಬರಧಾರಿಯಾಗಿ, ಶಂಖಚಕ್ರ ಏನಪ್ಪ ಅಂದ್ರೆ ಧಾರಿಯಾಗಿ, ಪದ್ಮಧಾರಿಯಾಗಿ, ಕಿರೀಟಿಯಾಗಿ ಕುಳಿತುಕೊಂಡೇನಪ್ಪ ಅಂದ್ರೆ ಆ ಶ್ರೀಮನ್ನಾರಾಯಣ ಸ್ತೋತ್ರವನ್ನು ಮಾಡ್ಲಕತ್ತಿದ್ದಾಳೆ ಅನ್ನೋ ಮಾತು ಬಂದಾಗ ನನಗೆ ಆ ರೂಪ ಕಣ್ಣು ಮುಂದೆ ಬರಬೇಕು. ಇದು ಏನಪ್ಪ ಅಂದ್ರೆ ಶಬ್ದಗಳನ್ನು ನೋಡ್ತಕ್ಕಂಥ ರೂಪ. ಕುಳಿತು ಪಾಡಲು ನಿಲುವ ಪರಮಾತ್ಮ ನಿಲ್ತಾನ, ನಿಂತರೆ ಒಲ್ತು ಬಿಡ್ತಾನೆ. ಮಹಾಲಕ್ಷ್ಮಿ ನಿಲ್ಬೇಕು. ಅದು ಏನಪ್ಪ ಅಂದ್ರೆ ಆ ರೀತಿ ಅದಕ್ಕೆ ಆಕೆ ನಿಲ್ಲಂಗೆ ಆಕೆ ಕೂಡಂಗೆ ನಾನು ಜೀವನವನ್ನು ನಡೆಸಬೇಕು, ಸ್ತೋತ್ರವನ್ನು ಮಾಡ್ಕೋಬೇಕು. ಜೊತೆಗೆ ಯಂತ್ರ ಮಂತ್ರ ಮತ್ತು ತಂತ್ರನೂ ಮಾಡಬೇಕಾಗ್ತದೆ. ಅದಕ್ಕೆ ನಿನ್ನ ಮಹದೇಶ ಮಹಾ ದಾವೇಶ ಭಾಗ್ಯಕ್ಕೆ ಎನ್ನ ಅರ್ಹನ ಮಾಡು. ನೀನು ಬಂದು ಕೂಡಬೇಕಾದ್ರೆ ನನ್ನಲ್ಲಿರ್ತಕ್ಕಂಥ ಕಳೆಗಳನ್ನು ಮತ್ತೆ ತೆಗೆದಾಗ, ಅಜ್ಞಾನ ಕಳೆಯನ್ನು ತೆಗೆದಾಗ. ಘನ್ನತರ ಸೌಭಾಗ್ಯ ನಿಧಿ ಸಂಪನ್ನ ನೆನೆಸನ್ನ. ಎಷ್ಟು ಉತ್ತಮ ಜೀವಿಯಪ್ಪ, ಮಹಾಲಕ್ಷ್ಮಿ ಜ್ಞಾನ ಸಮೃದ್ಧಿ ಕೊಟ್ಟಿದ್ದಾಳೆ. ನಾವು ವಿಶೇಷ ಹೇಳ್ಬೇಕಂದ್ರೆ ಜ್ಞಾನಕ್ಕೆ ಲಕ್ಷ್ಮಿ ಏನು ತೊಗೊಳೋದೇ ಇಲ್ಲ, ಸರಸ್ವತಿ ತೊಗೊಂಡ್ಬಿಡ್ತೀವಿ ವಿದ್ಯಾಕ್ಕೆ. ಆಕೆ ಅಮುಖ್ಯ ಅಭಿಮಾನಿ. ಬುದ್ಧಿಗೆ ಭಾರತೀ ದೇವಿ ತಗೋತೀವಿ, ಆಕೆ ಅಮುಖ್ಯ ಅಭಿಮಾನಿ. ವಿದ್ಯೆ ಬುದ್ಧಿ ಇವೆಲ್ಲವೇನಪ್ಪ ಅಂದ್ರೆ ಅಮುಖ್ಯ ಅಭಿಮಾನಿ. ಗಣಪತಿ ವಿದ್ಯಾ ಬುದ್ಧಿ ಸಿದ್ಧಿ ಮೂರು ಇರ್ತಾವಲ್ಲಿ. ಸಿದ್ಧಿ ಜಯಾಪತಿ ಸಂಕರ್ಷಣ. ಲಕ್ಷ್ಮಿ ಗಣಪತಿಯೊಳಗೆ ಜಯಾರೂಪದಿಂದ ಒಳಗಡೆ ಸಿದ್ಧಿ ಕೊಡ್ಲಕ್ಕೆ, ಬುದ್ಧಿ ಕೊಡ್ಲಕ್ಕೆ ಕೃತಿಪತಿ ಪ್ರದ್ಯುಮ್ನ ಏನಪ್ಪ ಅಂದ್ರೆ ಅದಲ್ಲ ಆ ರೂಪ. ಅಲ್ಲಿ ಲಕ್ಷ್ಮಿ ತಾನು ಏನಪ್ಪ ಅಂದ್ರೆ ಪ್ರದ್ಯುಮ್ನ ರೂಪದಿಂದ ಕೃತಿದೇವಿ ರೂಪದಲ್ಲಿ ಗಣಪತಿಯಲ್ಲಿ ಆವೇಶಗಳಾಗಿಬಿಟ್ಟು ಅಲ್ಲಿ ಬುದ್ಧಿಯನ್ನು ಕೊಡ್ತಾ ಇದ್ದಾಳೆ. ಶಾಂತಿಪತಿ ಅನಿರುದ್ಧನಾಗಿದ್ದು ವಿದ್ಯೆಯನ್ನು ಕೊಡ್ತಾ ಇದ್ದಾಳೆ. ಯಾರ? ಗಣಪತಿಯಲ್ಲಿ. ಇಷ್ಟು ಗಣಪತಿಯನ್ನು ಉಪಾಸನೆ ಮಾಡೋಕೆ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ಶಾಂತಿ, ಜಯ, ಕೃತಿ ಈ ಮೂರು ಏನಪ್ಪ ಯಾರ ಸನ್ನಿಧಾನದಾಗಿರ್ತವೆ, ಯಾರ ಅಧಿಷ್ಠಾನದಲ್ಲಿ ಕೂತ್ಕೊಂಡಿರ್ತಾರೋ ಅವ್ರಿಗೇನಪ್ಪ ಅಂದ್ರೆ ಅದು ಸೌಭಾಗ್ಯ ನಿಧಿ ಸಂಪನ್ನ ಆಗ್ತದೆ. ಲಕ್ಷ್ಮೀದೇವಿಯನ್ನು ಉಪಾಸನೆ ಮಾಡ್ತಕ್ಕಂಥ ರೀತಿ ಇದು.
ಅದಕ್ಕೆ ಜಗನ್ನಾಥದಾಸರು ಹೇಳ್ತಾರೆ, ಸಿದ್ಧ ವಿದ್ಯಾಧರ ಗಣ ಸಮರಾಧ್ಯ ಚರಣ ಸರೋಜ ಸರ್ವ ಸುಸಿದ್ಧಿದಾಯಕ ಶೀಘ್ರದಿಂ ಪಾಲಿಪದ ಭಿನ್ನಪವ. ಸಿದ್ಧಿ ಜಯಾಪತಿ ಜಯಾದೇವಿದು, ಪ್ರಸಿದ್ಧಿ ಮಾಯಾದೇವಿದು. ಹೆಂಗದ ನಾನಿವತ್ತು ಪ್ರಸಿದ್ಧಿ ಬಂದಿದ್ದೀನಿ ಅಂತಂದರೆ, ನಾನಂದ್ರೆ ನಾನಲ್ಲ, ಯಾವ್ಯಾವ ಜೀವರಾಶಿಗಳು ಪ್ರಸಿದ್ಧಿಗೆ ಬಂದರೋ ಆ ಎಲ್ಲ ಪ್ರಸಿದ್ಧಿ ಯಾರು? ಮಾಯಾಪತಿ ವಾಸುದೇವಂದು ಆ ಮಾಯಾದೇವಿ ಪ್ರಸಿದ್ಧಿ ಅನುಗ್ರಹ ಆಗ್ತದಂತ. ನನಗಿವತ್ತು ಪ್ರಸಿದ್ಧಿ ಬಂತ್ರಿ, ನನಗಿವತ್ತು ಅವಾರ್ಡ್ ಕೊಟ್ರಿ. ಅರೆ ನಿನಗೆಲ್ಲಿ ಕೊಡ್ತಾರೋ? ನಾರಾಯಣ ಮಾಯಾದೇವಿ ವಾಸುದೇವ ಮಾಯಾದೇವಿಗೆ ನಿನ್ನಲ್ಲಿ ಕೂತ್ಕೊಂಡಿದ್ದಾನೆ, ಕೂತ್ಕೊಂಡು ಅದಕ್ಕೆ ಕೊಟ್ಟಿದ್ದಾನೆ. ಈ ದೃಢತ್ವ ನಮ್ಮಲ್ಲಿ ಬರಬೇಕು. ಅದಕ್ಕೆ ಲಕ್ಷ್ಮಿ ವಿಶೇಷ ಅನುಗ್ರಹ ಮಾಡ್ತಾಳೆ. ಒಂದೇ ಜನ್ಮಕ್ಕೆ ನನ್ನ ತಕ್ಕಂತೆ ಟ್ರಾನ್ಸ್ಫರ್ ಮಾಡಿಬಿಡ್ತಾಳೆ, ಇನ್ನು ಇಲ್ಲಿ ಇಡಬಾರ್ದು ಇವನ್ನ ಅಂತ. ಇದಕ್ಕಾಗಿಯೇ ನಾವು ಏನಪ್ಪ ಅಂದ್ರೆ ಜನ್ಮ ಮನುಷ್ಯ ಜನ್ಮ ಎತ್ತಿ ಇಲ್ಲಿ ಬಂದಿದ್ದೀವಿ ನಾವು. ಈ ಮನುಷ್ಯ ಜನ್ಮ ಬಂದಿದ್ದು ಸಫಲ ಮಾಡ್ಕೋಬೇಕು, ವ್ಯಾಜ್ಯ ಮಾಡೋದಲ್ಲ, ಜ್ಞಾನ ಅಭಿವೃದ್ಧಿ ಮಾಡ್ಕೋಬೇಕು. ನಿನ್ನ ಪಾದ ಕಮಲವ ಮೊನ್ನದಲ್ಲಿ ಸ್ತುತಿಸುವೆ, ಸ್ತುತಿ ಬೇಡುವೆ, ನಿನ್ನ ಪರತರ ಕರ್ಣ ಕವಚವ ತೋಡಿಸಿ ಅಮ್ಮ. ನಿನ್ನ ಪರತರ, ನಿನ್ನ ಪರವಾಗಿರ್ತಕ್ಕಂಥ ಕರ್ಣ ಅಜ್ಞಾನ ತೆಗೆದುಹಾಕಿ ಆ ಕರ್ಣ ಕವಚವನ್ನು ನನಗೆ ನೀನು ತೋರಿಸ್ಬೇಕಮ್ಮ. ಪೂತರನ ಮಾಡಿ ಕಳೆಗಳ ವ್ರಾತದಿಂದಲೇ ಎನ್ನ ಇಷ್ಟವ ಘಾತಿಸೀಗಲೇ ಎನಗೆ ಒಲಿದು ಬಂದು ಸುಳಿ ಮುಂದೆ ಮಾತೆ ಭಾರ್ಗವಿ ಕರುಣೆ ನಿನ್ನಯ ನಾಥನಿಂದಡಗೂಡಿ ಸಂತತ ಪ್ರೀತಳಾಗಿರು ಎನ್ನ ಮನೆಯವಳು ನೀ ನಿಲ್ಲು ನೀ ಬಿಡದೆ. ಭಾರ್ಗವಿ ರೂಪ ಶಬ್ದವನ್ನೇ ಹಾಕ್ತೊಂಡ್ರು. ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್. ಭರ್ಗ ಅಂದ್ರೆ ಜ್ಞಾನ. ಪರಶುರಾಮ ದೇವರಿಗೆ ಭಾರ್ಗವ ಅಂತಂತಾರೆ. ಭಾರ್ಗವರಾಮ, ಕೌಶಲ್ಯಾರಾಮ ಅಂತ, ಯಶೋಧ ಕೃಷ್ಣ, ವಾಸುದೇವ ಕೃಷ್ಣ, ಹೆಂಗ ಹಂಗೆ ಭಾರ್ಗವರಾಮ ಮತ್ತು ಕೌಶಲ್ಯಾರಾಮ ಅಂತ. ಆ ಭಾರ್ಗವನ ಅನುಗ್ರಹ ಆಗಬೇಕು ಅಂದರೆ ಆ ಭಾರ್ಗವಿಯ ವಿಶೇಷವಾದ ಚಿಂತನೆ ನನ್ನಲ್ಲಿ ಬರಬೇಕು. ಮಹಾಲಕ್ಷ್ಮಿ ನನ್ನಲ್ಲಿ ಕೂತು ಕಳೆಯನ್ನು ಕೂತ್ಕೊಂಡಾಗ ನನ್ನಲ್ಲಿರ್ತಕ್ಕಂತಹ ರಜೋತಮಗಳನ್ನು ತೆಗೆದು ಹಾಕ್ತಕ್ಕಂಥ ಕಾರ್ಯ ಪರಶುರಾಮ ಮಾಡ್ತಾನೆ. ಪರಶುರಾಮ ದೇವರಿಗೆ 4 ಆಶ್ರಮದ ಒಂದು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ, ಈ 4 ಜನರ ವಿದ್ಯೆ ಗೊತ್ತಿತ್ತು ಪರಶುರಾಮ ದೇವರಿಗೆ.
ಪರಶುರಾಮ ದೇವ್ರ ಹತ್ರ ಸಮಸ್ತ ಶಾಸ್ತ್ರವನ್ನು ನಮ್ಮ ಭೀಷ್ಮಾಚಾರ್ಯ ತೊಗೊಂಡಿದ್ರು, ಕರಕಮಲ ಮಾಡ್ಕೊಂಡಿದ್ರು ಅವರು. ದ್ರೋಣಾಚಾರ್ಯರು ಅವ್ರ ಹತ್ರ ಹೋಗ್ತಾರೆ, ನಾನು ಏನಾದರೂ ಕೊಡ್ರಿ ಅಂತ. ಅವಾಗ ಪರಶುರಾಮ ದೇವ್ರು ಹೇಳ್ತಾರೆ, ಏನಪ್ಪ ಎಲ್ಲ ದಾನ ಮಾಡೀನಿ, ಎಲ್ಲ ಕೊಟ್ಬಿಟ್ಟು, ಸಂಪತ್ತು ಹೋತು, ಜ್ಞಾನ ಹೋತು, ಎಲ್ಲ ಕೊಟ್ಟುಬಿಟ್ಟಿನಿ, ಇನ್ನು ಉಳಿದದ್ದು ಒಂದೇ ಅದ, ನೀನು ಬ್ರಾಹ್ಮಣ ಇದ್ದೀರಿ, ಹೆಂಗೆ ಕೊಡಲಿ ನಾನು? ಸ್ವಾಮಿ ಅದೇನು ಹೇಳ್ರಿ ಅಂದ್ರೆ ಶಸ್ತ್ರವಿದ್ಯಾ ಅಂತ ಹೇಳಿ. ಸರಿ ಅದನ್ನೇ ಕೊಡ್ರಿ ಅಂದ್ರೆ ಆ ಶಸ್ತ್ರವಿದ್ಯೆಯನ್ನು ಪರಶುರಾಮ ದೇವರಿಂದ ತೊಗೊಂಡು ಹೋದಾಗ ಶಾಸ್ತ್ರಕ್ಕೂ ಶಸ್ತ್ರಕ್ಕೂ ಭಾಳ ವ್ಯತ್ಯಾಸ ಆಗ್ತದೆ. ಭೀಷ್ಮಾಚಾರ್ಯರು ಶಾಸ್ತ್ರ ತೊಗೊಂಡ್ರು, ದ್ರೋಣಾಚಾರ್ಯರು ಶಸ್ತ್ರ ತೊಗೊಂಡ್ರು. ಭೀಷ್ಮಾಚಾರ್ಯ ಶಾಸ್ತ್ರ ತೊಗೊಂಡಾಗ ಅದೇ ಕ್ಷತ್ರಿಯರಾಗಿದ್ದಕ್ಕೆ ಅವ್ರೇನಾದ್ರು ಅಂದ್ರೆ ಉತ್ತಮ ದೇವ ಋಷಿಗಳಾದರು. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದರು, ಪರಮಾತ್ಮ ಸಹಸ್ರ ರೂಪದಿಂದ ಚಿಂತನೆ ಮಾಡಿಕೊಂಡ್ರು, ಮಹಾಲಕ್ಷ್ಮಿ ಸನ್ನಿಧಾನ ಆಯ್ತು. ಕೊನೆಗೆ ಏನಪ್ಪ ಅಂದ್ರೆ ಕೃಷ್ಣನ ಕೊನೆಗಾಲ ಕೃಷ್ಣನ ದರ್ಶನ ಆಯ್ತು ಭೀಷ್ಮಾಚಾರ್ಯಗೆ. ಶಾಸ್ತ್ರಗಳ ವಿಚಾರ ಬಂದಾಗ ಶಸ್ತ್ರ ತೊಗೊಂಡ್ರು, ಇವ್ರು ತೊಗೊಂಡೋದ್ರು. ಆ ಶಸ್ತ್ರವನ್ನು ಇಟ್ಟುಕೊಂಡು ಉದರ ನಿಮಿತ್ತಂ ಬಹುಕೃತ ವೇಷಂ ಅಂದ್ರೆ ಹೊಟ್ಟೆ ತಿಪ್ಪಲಕ್ಕ ಪಾಂಡವರ ಮನೆಯೊಳಗೆ ದುರ್ಯೋಧನ ಹತ್ರಕ್ಕೆ ಏನಪ್ಪ ಅಂದ್ರೆ ರೈತಾಪಿ ಕೆಲಸ ಮಾಡಿದ್ರು. ಅಂದ್ರೆ ಅವರೆಲ್ಲರಿಗೂ ಏನಪ್ಪ ಅಂದ್ರೆ ಮಕ್ಕಳಿಗೆ ದುರ್ಯೋಧನ ಅದೇ 101 ಮಕ್ಕಳು, ಪಾಂಡವರಿಗೆ ಇಬ್ಬರಿಗೆ ಏನಪ್ಪ ಅಂದ್ರೆ ವಿದ್ಯೆಯನ್ನು, ಶಸ್ತ್ರವಿದ್ಯೆಯನ್ನು ಕಲಿಸಿದರು ಹೊಟ್ಟೆ ತಿಪ್ಪಲಕ್ಕ. ಅದೇ ಶಾಸ್ತ್ರ ಕಲ್ತ್ಕೊಂಡಿದ್ದಕ್ಕೆ ಇವರೆಲ್ಲ ಕಲ್ತ್ಕೊಂಡಿದ್ದು ಸಹಿತ ಭೀಷ್ಮಾಚಾರ್ಯ 10 ದಿನ ಯುದ್ಧವನ್ನು ಮಾಡಿದರು. ಇವರು 3 ದಿನ ಶಸ್ತ್ರ 3 ದಿನ ಆಯಿತು. ಇದ್ರ ತಾತ್ಪರ್ಯ ಏನು? ಮಹಾಲಕ್ಷ್ಮಿ ಏನು ಮಾಡಿದ್ಲು? ಪಂಚಕರ್ಮೇಂದ್ರ ಪಂಚ ಜ್ಞಾನೇಂದ್ರದಲ್ಲಿ 10 ಜನ ಭೀಷ್ಮಾಚಾರ್ಯ ನಿಂತ್ಕೊಂಡು ನಮ್ಮ ದೇಹದೊಳಗೆ ಮಹಾಭಾರತದ ಯುದ್ಧವನ್ನು ಮಾಡಿಕೊಂಡ್ರು. ದ್ರೋಣಾಚಾರ್ಯರು ಕಾಯ ವಾಚ ಮನಸ ತ್ರಿಕರಣ ಮೂರೇ ಕಡೆಗೆ, ವಾಕ್ ಬಾಯಿ ಒಳಗೆ, ಕೈ ಒಳಗೆ, ಮನಸ್ಸಿನೊಳಗೆ 3 ಕಡೆ ನಿಂತ್ಕೊಂಡು ಯುದ್ಧ ಮಾಡಿದರು. 3 ದಿನಕ್ಕೆ ಮುಗಿದೋಯ್ತು ಅವರು. ಅದು ಇನ್ನು ಉಳ್ಕೊಂಡಿದ್ವಲ್ಲ, ಇದು ಬರೀ ಶಸ್ತ್ರವಿದ್ಯೆ ಆಯ್ತು, ಅದು ಶಾಸ್ತ್ರವಿದ್ಯೆ ಆಯ್ತು. ಈ ರೀತಿ ಬೇಡ ನನಗೆ, ಪರಿಪೂರ್ಣವಾದ ಏಕಾದಶಿ ಇಂದ್ರಿಯಗಳಲ್ಲಿ ಬರ್ತಕ್ಕಂಥ ಸಮಸ್ತ ವ್ಯಾಪಾರ ಮಾಡ್ತಕ್ಕಂಥ ರೂಪ ಆ ಜ್ಞಾನ ನನಗೆ ನೀಡು ನೀನು ತಾಯಿ. ಏಕಾದಶಿ ಇಂದ್ರಿಯದಲ್ಲಿರ್ತಕ್ಕಂಥ ರೂಪ ಕೊಡು ನನಗೆ. ಎಲ್ಲ ಇಂದ್ರಿಯಗಳಲ್ಲಿ ಮಹಾಲಕ್ಷ್ಮಿ ಬಂದು ಕೂತಾಗ ಏನಾಗ್ತದೆ? ಸಕಲ ಈ 11 ಇಂದ್ರಿಯಗಳು ಸ್ತ್ರೀ ರೂಪ ಆಗ್ತವೆ, ಬಿಂಬ ಪುರುಷನಾಗ್ತಾನೆ, ಅದು ದ್ವಾದಶಿ ಆಗ್ತದೆ.
ಇದು ಯಾವಾಗ ಮಹಾಲಕ್ಷ್ಮಿ ಎಲ್ಲ ಇಂದ್ರಲ್ಲಿ ಬಂದು ಅವತಾರ ಆವೇಶ ಆಗ್ಬಿಟ್ಲು ಅವರೊಳಗಂದ್ರೆ ಅವಾಗ ಏನಾಗ್ತದು? ಎಲ್ಲ ಸ್ತ್ರೀ ಆಗಿ ಅಲ್ಲ ಲಕ್ಷ್ಮೀ ನಾರಾಯಣ ಏನಪ್ಪ ಅಂದ್ರೆ ಸನ್ನಿಧಾನದ ಬಂದು ನಮಗೆ ಆ ಎಲ್ಲ ಸ್ತ್ರೀಯರನ್ನು ಮಾಡ್ಕೊಂಡು ತಾನು ಭೋಗ ಮಾಡ್ತಾನೆ. ಅಂದರೆ ನಮ್ಮೆಲ್ಲ ಇಂದ್ರಿಯಗಳು ಆ ನಾರಾಯಣನೇ ಭೋಗ ಮಾಡ್ತಾನೆ. ಅಸ್ಮತ್ ಪಂಚಕರ್ಮೇಂದ್ರಿಯ ಪಂಚಜ್ಞಾನದೊಳಗೆ ಮತ್ಸ್ಯ, ಕೂರ್ಮ, ವರಹ, ನಾರಸಿಂಹ, ರಾಮ, ವಾಮನ, ಪರಶುರಾಮ, ರಾಮ, ಬುದ್ಧ, ಕಲ್ಕಿ ಈ 10 ರೂಪದಿಂದ ನಮ್ಮ 10 ಇಂದ್ರಿಯಗಳಲ್ಲಿ ಕುಳಿತುಕೊಂಡು ಏನು ಮಾಡ್ತಾರೆ ಪರಮಾತ್ಮ ಆಯಾ ಇಂದ್ರಿಯಗಳಲ್ಲಿರ್ತಕ್ಕಂತಹ ಸ್ತ್ರೀ ರೂಪ ಮಹಾಲಕ್ಷ್ಮಿಯ ರೂಪವನ್ನು ಭೋಗ ಮಾಡ್ತಾನೆ, ಆ ಕರ್ಮವನ್ನು ಮಾಡಿ ಮಾಡಿಸ್ತಾ ಇದ್ದಾನೆ. ಈ ವಿದ್ಯೆ ಸ್ಥಿರವಾದ ವಿದ್ಯೆ, ಸ್ಥಿರ ಪಟ್ಟವನ್ನು ಕೊಡ್ತಕ್ಕಂಥ ವಿದ್ಯೆ. ಲಕ್ಷ್ಮಿ ಈ ರೀತಿ ಏನಪ್ಪ ಪೋತರಣ ಮಾಡಿ ಕೆಳಗಳ ಪ್ರಾತನಿಂದ ಎನ್ನ ನಿಷ್ಠವ ಘಾತಿ ಸಿಗದಲೆ ಏನಪ್ಪ ಎನಗೆ ಒಲಿದು. ಈ ರೀತಿ ಹೆಂಗೆ ಒಲಿಬೇಕಂದ್ರೆ ನೀನು 11 ಇಂದ್ರಿಯಗಳೊಳಗೆ ಸ್ತ್ರೀ ರೂಪದಲ್ಲಿ ಬಂದಿದ್ದಾಗ ಅಲ್ಲಿಯ ಬಿಂಬ, ಆಯಾ ಬಿಂಬ ಏನಾಗ್ತದೆ, ಆ ಭೋಗ ಮಾಡ್ತದೆ, ಕ್ರೀಡೆ ಆಗ್ತದೆ, ರಮಣತ್ವ ಆಗ್ತದೆ. ಅವಾಗ ಎಲ್ಲ ಇಂದ್ರಿಯಗಳು ನಿನ್ನ ಅಧೀನ ಆಗ್ತವೆ. ನನ್ನ ಆ ಇಂದ್ರಿಯ ಮೇಲಿನ ಮೋಹನಂದ ಬಿಟ್ಟು ಹೋಗ್ತದೆ. ಈ ರೀತಿ ನೀನು ನನ್ನನ್ನು ಅನುಗ್ರಹ ಮಾಡುವಂಥ ಗುರು ಜಗನ್ನಾಥ ದಾಸರಪ್ಪ ಆ ತಾಯಿ ಭಾರತಿ ಮಹಾಲಕ್ಷ್ಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ. ಮಾತೆ ಭಾರ್ಗವಿ ಕರುಣೆ ನಿನ್ನಯ ನಾಥನಿಂದೊಡಗೂಡಿ ಸಂತತ ಪ್ರೀತಳಾಗಿರು ಎನ್ನ ಮನೆಯವಳು ನಿಲ್ಲು ನೀ ಬಿಡದೆ. ಹೆಂಗಂದ್ರೆ ಭಾರ್ಗವಿ, ಹೇ ತಾಯಿ, ಆ ಪರಶುರಾಮನ ಹೆಂಡತಿ ನೀನು ನನ್ನ ದೇಹದ ಕುಳಿತುಕೋ ಸತ್ಯ ಪ್ರೀತಳು, ನನ್ನ ಮನೆ ಬಿಟ್ಟು ಹೋಗಬೇಡ. ನಿನ್ಗೆ ಯಾವ ಮನೆ ಬೇಕು ಆ ಮನೆಗೆ ಆಟ ಆಡು. 11 ಮನೆ ಗ್ರಾಮಗಳ ಒಳಗಡೆ ಎಲ್ಲ ಕಡೆ ನೀನೇ ಇದ್ದು ಏನಪ್ಪ ಚಿಂತನೆ ಮಾಡಿಸು ನನಗೆ. ಪರಶುರಾಮ ಆ ಕ್ಷತ್ರಿಯನ್ನೆಲ್ಲ ಸಂಹಾರ ಮಾಡಿದ. 21 ಏನಪ್ಪ ಅಂದ್ರೆ ಬೇರೆ ಬ್ರಹ್ಮಾಂಡ ಸುತ್ತ ಅಂದರೆ ನಮ್ಮ ಪಂಚಕರ್ಮೇಂದ್ರಿಯ, ಪಂಚ ಜ್ಞಾನೇಂದ್ರಿಯ, ಪಂಚಮಾತ್ರೆಗಳು ಮತ್ತು ವಾಯುಪಂಚಕ, ಈ 20 ಪ್ಲಸ್ ಮನಸ್ಸೊಂದು 21 ಇಂದ್ರಿಯಗಳಲ್ಲಿ ಪರಶುರಾಮ ಅಲ್ಲಿದ್ದ ಕ್ಷತ್ರಿಯನ್ನು ಸಂಹಾರ ಮಾಡಿದ. ಸಂಹಾರ ಮಾಡೋದಂದ್ರೇನು, ಅಲ್ಲೆಲ್ಲ ಲಕ್ಷ್ಮೀದೇವಿ ಅಧಿಷ್ಠಾನ ಕೂಡಿಸ್ಬಿಟ್ಟಕ್ಕಂತ. ಹೀಗಾಗಿ ಆ 21 ಇಂದ್ರಿಯಗಳು ಏನಾದವು ಅಲ್ಲ ಲಕ್ಷ್ಮೀದೇವಿ ಆವೇಶ ಆಯ್ತು. ಹರಿ ಆ ಎಲ್ಲ ಇಂದ್ರಿಯಗಳ ರೂಪವನ್ನು ತಗೊಂಡು ಉಪಾಸನೆ ಮಾಡ್ತಾ ಇದ್ದಾನೆ. ಏನಪ್ಪ ಅಂದ್ರೆ ರಮಣತ್ವವನ್ನು ಮಾಡ್ತಾ ಇದ್ದಾನೆ. ಇದು ನಾಥನಿಂದ ಕೂಡಿ ಸಂತತ ಪ್ರೀತಳಾಗುರು ಎನ್ನ ಮಾಡು ನಿಲ್ಲು ನೀ ಬಿಡದೆ.
ಪರಮಶಿರಿ ವೈಕುಂಠ ಲಕ್ಷ್ಮಿಯೇ, ಹರಿಯ ಸಹಿತದಲೆನ್ನ ಮುಂದಕ್ಕೆ ಹರ್ಷ ಬಡುತ್ತಲೇ ಬಂದು ಶೋಭಿಸು ಕಾಲ ಕಳೆಯದಲೇ. ವೈಕುಂಠದಲ್ಲಿರ್ತಕ್ಕಂಥ ಭಗವದ್ರೂಪಿ ಮಹಾಲಕ್ಷ್ಮಿ, ಆ ಪರಮಾತ್ಮನ ಪಾದವನ್ನು ನೀನು ಸೇವೆ ಮಾಡ್ತಾಯಿದ್ದೀಯ. ನನಗೆ ಎಲ್ಲಿಂದ ಬರಬೇಕು ಅಂದರೆ, ನೀನು ನನ್ನಲ್ಲಿ ವೇದ ಸಂಪನ್ನರಾಗಿ ಒಂದೊಂದು ವೇದದ ಪಾದವನ್ನು ನಿನ್ನಿಂದ ಸ್ತೋತ್ರ ಮಾಡಿಕೊಂಡಾಗ ನನ್ನ ಬಿಂಬ ಏನಾಗ್ತದೆ, ಆ ಪಾದ ಪೂಜೆ ಮಾಡ್ತೀಯ ನೀನು ಅನ್ನೋ ಅನುಸಂಧಾನ ಬರ್ತದೆ. ಆ ಭಾಗ್ಯವನ್ನು ಕೊಡು ನೀನು. ವೈಕುಂಠ ಲೋಕದಲ್ಲಿ ಆ ಏನಪ್ಪ ಅಂದ್ರೆ ಸರ್ಪಶಾಹಿಯಾಗಿ ಮಲಗಿದಂಥ ಶ್ರೀಹರಿಯ ಪಾದವನ್ನು ಒತ್ತುತ್ತಾ ಇದೀಯ, ಆತ ಗುಣಗಳನ್ನು ಓದ್ತಾ ಇದೀಯ ನೀನು. ಅದರಂತೆ ಗೋಪಾಲದಾಸರು ಹೇಳ್ತಾರೇನಪ್ಪ, ನಿನ್ನ ಗುಣೋಪಾಸನೆ ನೋಡು ಗೋಪಾಲ ವಿಠಲ ಅಂತ. ನೀನು ನನ್ನೊಳಗೆ ಕೂತ್ಕೊಂಡ್ರೆ, ಈ ದೇಹನ ವೈಕುಂಠ ಮಾಡಿಕೊಂಡ್ರೆ, ಅವಾಗ ಆ ವೇದಗಳ ಪಾಠ ಯಾವುದು ಪಾದಗಳು, 4 ಪಾದಗಳು ಬರ್ತವೆ, ಭಾಗವತದ ಪಾದ ಬರ್ತದೆ, ಮಹಾಭಾರತದ ಒಂದು ಶ್ಲೋಕ ಪಾದ ಬರ್ತದೆ. ಆ ಎಲ್ಲ ಪಾದಗಳ ಅರ್ಥಾನುಸಂಧಾನ ಚಿಂತನೆಯನ್ನು ಕೊಟ್ಟು ಅದರಲ್ಲಿ ನೀನು ಹರಿಯ ಗುಣಗಳನ್ನು ಎಣಿಸು, ಆ ಗುಣಗಳಲ್ಲಿ ನನಗೆ ನೀಡು. ಇದು ವಿಶೇಷವಾಗಿರ್ತಕ್ಕಂಥ ರೂಪಚಿಂತನೆ. ಅದಕ್ಕೆ ಕರೆದೆ ಮನವನ್ನು ಮುಟ್ಟಿ ಭಗವತಿಯ ಭರದಿ ಬಾಗಿದೆ ಶಿರವಿ ನಮಿಸುವೆ ಕೃಪೆ ಮಾಡೆಂದು ಅಂತ ಹೇಳ್ತಾ ಇವತ್ತಿನ ಈ 4 ಶಬ್ದಗಳನ್ನು ಅಸ್ಮದ್ ಭೀಮಮೂರ್ತಿ ಸೀತಾಪತಿ ಶ್ರೀ ಮೂಲ ರಾಮಚಂದ್ರ ಸಮರ್ಪಣವಣಮ ಭಾರತೀಯ ರಮಣ ಮುಖ್ಯ ಪ್ರಾಣ ಶ್ರೀ ಕೃಷ್ಣಾರ್ಪಣ ಮತ್ತು ಹರೇ ನಮಃ, ಹರೇ ನಮಃ, ಹರೇ.